ಇವಾಗ ನಾವು ಹನುಮಂತವ್ರ ಊರಲ್ಲಿದ್ದೀವಿ. ಹನುಮಂತವರ ಊರಲ್ಲಿ ಜನ ಏನಂತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅಮ್ಮರ, ಹನುಮಂತರ ಬಗ್ಗೆ ಏನಂತೀರಿ? ನಿಮ್ಮೂರ ಹೆಸರು ತೊಗೊಂಬಂದಾನ, ಹಾವೇರಿ ಹೆಸರು ತೊಗೊಂಬಂದಾನ, ಬಿಗ್ ಬಾಸ್ ಗೆದ್ದಾನ.
ನಾವು ಬೀಗರ್ರಿ ಇವ್ರ ಅವ್ರನ್ನ.
ಹಾಂ, ಹೇಳ್ರಿ ಅಮ್ಮಾರ, ಏನಾರ ಮಾತಾಡ್ರಿ, ಏನಂತೀರಿ?
ಬೈ ಓನ ಓಡಿ ಮೆನ್ನ ಇದು ಬೈ ವಾತೆ ಕಡ್ದೆ ಅಲ್ಲಿ ಮಾತಾಡ್ತಾರ ನೋಡ್ರಿ ಅವ್ರು.
ಇಲ್ಲ, ಒಂದೆರಡು ಮಾತು ಮಾತಾಡ್ರಿ ನೀವು ಹಂಗ.
ಗಂಡ.
ಹನುಮಂತನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೆಂಗದಾನ, ಏನು? ಊರ ಹೆಸರು ತೊಗೊಂಬಂದಾನ, ಮಾತಾಡ್ರಿ ಹಂಗ ಒಂದೆರಡು ಮಾತು.
ನಾವ್ ಬೀಗರು.
ಅದ ಬೀಗ್ರಿ, ಮಾತಾಡ್ರಿ ಬೇ, ಒಂದ್ ಎರಡ್
ಬೀಗರಾದ್ರೇನೋ
ನಮ್ಗ್
ಮಾತ್ ಮಾತಾಡ್ರಿ.
ಹೊರಗಲಾರಾದ್ರೇನು ಬಿ?
ಗೊತ್ತಿಲ್ಲಲ್ರಿ, ಗೊತ್ತಿದ್ರ ಹೇಳಾಕ.
ಹನುಮಂತನ ಗೊತ್ತಿಲ್ಲ ನಿಮ್ಗೆ?
ಕುರಿ ಕಾಯ್ತದ್ರಿ ಈಗ ಮ-
ಹಾ.
ಹಾ.
ದೆ- ಈ
ಬಾಯ್.
ತಾಂಡದು ಹೆಸರು ತಗೊಂಬಂದಾನ್ರ ಅಷ್ಟ.
ಹೆಸರು ತಗೊಂಡ್ ಬಂದ.
ಹೌದ್ರಿ. ಅವ ಬಿಗ್ ಬಾಸ್ ಗೆದ್ದದ್ದು ಏನು ಚಲೋ ಆತ?
ಬಿಗ್ ಬಾಸ್
ಚಲೋನ ಆಗೈತ್ರಿ.
ಹ್ಞೂ. ಟಿವ್ಯಾಗೆಲ್ಲ ನೋಡುತ್ತಿದ್ರಿ ಅವ್ರನ್ನ?
ಆ ನೋಡಾಕ್ತಿದ್ವಿ ನಾವು.
ಹೆಂಗ ಅನ್ಸ್ಬೇ ಆಟ ಆಡಿದ್ದ ಅವ್ನು?
ಚಲೋ ಆತ್ರಿ.
ಅಲ್ವೇ, ಅವ್ನ್ ಚೊ ಆಟ ಆಡಿದ್ ಹೆಂಗ ಅನ್ಸ್ ನಿಮಗೆ? ಚಲೋ ಆತ ಇಲ್ಲ?
ಅಲ್ಲೇ ಕೇಳ್ರಿ, ನಮ್ಗ್ ಗೊತ್ತಿಲ್ಲ, ಅದಕ್ಕೆ
ಅವ್ನ ಆಟ ಆಡಿದ್ದು ಮೂರ್ ಹೆಸರು
ಏ,
ಹೇಳಾಕ್ತೀನಿ ನಾನು.
ಬಂತ್ರಿ.
ಮಾತಾಡೋದಕ್ಕೇನ್ರಿ, ಅವ್ನ್ ನೋಡಿಲ್ರಿ ನೀವು?
ಇಡೀ ಕರ್ನಾಟಕ ಗೊತ್ತೈತಿ, ಗೊತ್ತಿಲ್ಲ ಅಂತೀಯಲ್ಲವೇ ನೀನು?
ಗೊತ್ ಗೊತ್ತೈತಿ, ಆದ್ರೆ ನಾವ್ ಮೊಬೈಲ್ ಐತೇನ್ರಿ ನಮ್ ಕಡೆ?
ಅಲ್ಲ, ಟಿವಿ ನೋಡಲ್ರಿ, ಟಿವಿ
ಟಿವಿ
ಟಿವಿದಾಗ ನೋಡಿಲ್ಲ ನಾವು,
ನೋಡಲ್ರಿ.
ಕಟ್ ಮಾಡಲಿಲ್ಲ.
ಟಿವಿದಾಗ ನೋಡಿಲ್ಲ.
ಆ ಅಮ್ಮರ್ ನೋಡ್ಯಾರ ಅಂತ ಬಿಡ್ರಿ. ಅಮ್ಮರ್, ನೀವಾರ ಮಾತಾಡ್ರಿ ಟಿವಿ ನೋಡಿರೇನ್ರಿ?
ಮಾತಾಡ್ರಿ ಅಮ್ಮಾರ ನೀವು.
ಇವ್ರು ನೋಡ್ಯಾರ ನೋಡು, ನಾವ್ ಗೋವಾದಾಗ.
ಯಾ ನೋಡಮ್ಮ, ಮಾತಾಡ್ಬಾ ಅಮ್ಮ, ಆಟ ಆಡಿದ ಹೆಂಗೈತಿ ಹನುಮಂತ?
ಆಟ ಆಡಿದ್ ಚಲೋ ಐತಿ ಹನುಮಂತ.
ಬಿಗ್ ಬಾಸ್.
ನಮ್ದು ಹೆಸರು ತಗೊಂಡ್ ಬಂದ ನಮ್ಮ ಊರಿಂದ, ಕರ್ನಾಟಕದಿಂದ, ಆ ಹಾವೇರಿದ, ಹಾವೇರಿ ತಾಲೂಕು.
ಹ್ಞೂ. ಹ್ಞೂ.
ಅದ್ನ ಹೇಳ್ರಿ.
ಚೆನ್ನಾಗಿದಾರ ಅವರು.
ಊರಾಗೆಲ್ಲ ಮಾತಾಡ್ಸಿದ್ರ ನಿಮ್ಮನವ್ರು ಹನುಮಂತರು ಸಿಕ್ಕಾಗ?
ಹಾ, ನಮ್ಮ ಮಾವನ ಮಗನ.
ಮತ್ತು ಮಾವನ ಮಗಾರ, ಹಾಂ.
ಚೆನ್ನಾಗಿದಾನ.